ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಯೋಗೇಶ್ ಮಲ್ಲೇಶಪ್ಪ. ಎಷ್ಟೋ ಜನ ಹಾರ್ಟ್ ಪೇಷಂಟ್ಸ್ಗಳು ಸ್ಟಂಟ್ ಹಾಕ್ಸ್ಕೊಂಡಿದ್ರು, ಬೈಪಾಸ್ ಮಾಡಿಸ್ಕೊಂಡಿದ್ರು, ಔಷಧಿಗಳನ್ನು ತೆಗೆದುಕೊಳ್ತಾ ಇದ್ರು ಅವರ ಸಮಸ್ಯೆಗಳು ಪರಿಹಾರ ಆಗಿರಲ್ಲ. ಎದೆ ನೋವಾಗಲಿ, ಓಡಾಡೋಕ್ಕೆ ಸುಸ್ತಾಗಲಿ ಇನ್ನೂ ಇರುತ್ತೆ. ಇಂಥವರ ಮುಂದಿನ ಯೋಜನೆಗಳು ಯಾವುದರ, ಯಾವ ಚಿಕಿತ್ಸೆ ಬಗ್ಗೆ ಭರವಸೆ ಇಡೋದು, ಇಂಥವೆಲ್ಲ ಗೊಂದಲಮಯವಾಗುತ್ತೆ. ಇದಕ್ಕೇನಾದರೂ ಪರಿಹಾರ ಇದೆಯಾ ಅಂತ ಹುಡುಕೋದಾದರೆ ಖಂಡಿತ ಇದೆ ಇದಕ್ಕೆ ಪರಿಹಾರ. ಇ ಇ ಸಿ ಪಿ ಇದು ಭರವಸೆ ಆಶಾಕಿರಣ. ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಔಷಧಿ ರಹಿತವಾಗಿ ಪರಿಣಾಮಕಾರಿಯಾದ ಟ್ರೀಟ್ಮೆಂಟ್ ಅಂದರೆ ಇ ಇ ಸಿ ಪಿ. ಇದೊಂದೇ ಅಲ್ಲ, ಇದ್ರ ಜೊತೆ ಡಿಟಾಕ್ಸ್ ಅಂತ ಮಾಡ್ತೀವಿ, ಅದ್ರ ಜೊತೆ ಫಂಕ್ಷನಲ್ ಮೆಡಿಸಿನ್ಸ್ ಹಾಗೂ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಂಡು ಹೋಗ್ತೀವಿ. ಈ ಎಲ್ಲ ಸೌಲಭ್ಯಗಳು ನಮ್ಮ ಹಾರ್ಟ್ ಮೆಡಿಕಲ್ ಸೆಂಟರ್ನಲ್ಲಿ ಲಭ್ಯವಿರುತ್ತವೆ. ನಿಮಗೆ ಅದರ ಬಗ್ಗೆ ತಿಳುವಳಿಕೆ ಅಥವಾ ಅದರ ಬಗ್ಗೆ ಮಾಹಿತಿ ಬೇಕು ಅಂದರೆ ನಮ್ಮ ಕೆಳಗಿನ ಫೋನ್ ನಂಬರನ್ನು ಸಂಪರ್ಕಿಸಬಹುದು. ನಮಸ್ಕಾರ.